ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಹೇಳಿ naveen ಅವರೇ, ನೀವು ಲಾಸ್ಟ್ ಎಪಿಸೋಡಲ್ಲಿ ಒಂದು ಮಾರಣ prayoga ಆಗಿತ್ತು, ಅದನ್ನು ಹ್ಯಾಂಡಲ್ ಮಾಡಿ ಕೇಸ್ ಕ್ಲಿಯರ್ ಮಾಡಿಕೊಟ್ಟಿದ್ದೊಂದು ತುಂಬ ಭಯಾನಕವಾದ ಒಂದು ವಿಚಾರ.
ಹಾಂ ಹೌದಣ್ಣ, ಅದು ಮಾರಣ prayoga ಬಂದು ಇವರು ಜನಗಳು ಸುಮ್ಮನೆ ಇರಲ್ಲ, ಹೊಟ್ಟೆ ಕಿಚ್ಚಿಗೆ.
ಹ್ಞೂ
ಇವ್ರೇನು ಮಾಡಿದ್ದಾರೆ, ಮಗಳು ಓಡೋಗ್ಬಿಟ್ಟಳೆ ಅಂದ್ಬಿಟ್ಟು ಒಬ್ಬ ಮಾಂತ್ರಿಕನ ಹತ್ರಕ್ಕೆ ಹೋಗಿದ್ದಾರೆ.
ಹ್ಞೂ
ಅವನೇನು ಮಾಡಾನೆ, ದುಡ್ಡು ಇಸ್ಕೊಂಡವನೆ, ಅವನು ವಿದ್ಯೆ ಕಲ್ತವನೆ, ಅವನು ಬಚಾವಾಗಬೇಕು, ಇವ್ರು ಹೇಳ್ದು ಇವ್ರು ಕೆಲಸನೂ ಆಗಬೇಕು ಅವ್ರಿಗೆ.
ಹ್ಞೂ ಹ್ಞೂ ಓಕೆ.
ನೈಟು ಕರ್ಸ್ಕೊಂಡಿದ್ದಾರೆ ಹನ್ನೆರಡು ಗಂಟೆ ಮಶಾಣಕ್ಕೆ.
ನೈಟಲ್ಲಿ ಹ್ಞೂ
ನೈಟಲ್ಲಿ ಹನ್ನೆರಡು ಗಂಟೆನ ಮೂರು ಗಂಟೆ ಮಧ್ಯದಲ್ಲೇ ಮಾಡೋದು ಈ ಥರ ಕೆಲಸಗಳು ಮಶಾಣದಲ್ಲಿ.
ಸ್ಮಶಾನದಲ್ಲಿ. ಹ್ಞೂ
ಅವನು ಶಕ್ತಿನೆಲ್ಲ ಜಾಗ್ರತೆ ಮಾಡೋನೆ,
ಹ್ಞೂ
ಎಲ್ಲ ತಸ್ಕೊಂಡು ಒಂದಿ ಎಲ್ಲ ತಸ್ಕೊಂಡು ಪ್ರಯೋಗ ಮಾಡಿ ಇವ್ರಿಗೆ ಅದೇನು ಮಾಡಿದಾನೆ ಮಾಂತ್ರಿಕ ಅಂದರೆ, ಅವನು ಬಚಾವಾಗಕ್ಕೆ ಇವ್ರನ್ನ ಮುಂದೆ ನಿಲ್ಲಿಸಿದ್ದಾನೆ pooje ಲಿ.
ಹ್ಞೂ ಹ್ಞೂ ಹ್ಞೂ
ವೀಕ್ಷಕರಿಗೆ ಎಲ್ಲರಿಗೂ ಹೇಳೋದಷ್ಟೇ, ನೀವು ಒಳ್ಳೇದು ಮಾ ಜನಗಳಿಗೆ ಒಳ್ಳೇದು ಮಾಡಿರಿ, ಕೆಟ್ಟದಂತೂ ಮಾಡೋಕೆ ಹೋಗ್ಬಿಡ್ರಿ.
ಹ್ಞೂ
ಅದು ಹೇಳ್ತೀನಿ ಯಾವ ಥರ ಅನುಭವಿಸ್ತಾ ಇದ್ದಾರೆ ಅಂತ. ಅವರು ಹೋಗಿ ಅವ್ರ ಕೈಯಲ್ಲೇ ಎಲ್ಲ ಕಟ್ ಮಾಡಿ ತಲೆಯಲ್ಲೇ ಕೊಟ್ಟಿದ್ದಾರೆ.
ಹ್ಞೂ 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 ಕುರಿನ ಕೋಳಿನ ಯಾವ ಥರದ್ದು?
ಅವ್ರ ಬ್ಯಾಗಲ್ಲಿ ಹಾಕಲ್ಲಿ ತಗೊಂಬಂದು, ಹಾಂ ಅದೇನು ಕ್ರಿಯೆ ಇದೆ ಅದೆಲ್ಲ ಏನು ಹೇಳೋದು ಬೇಡ ಅಣ್ಣ, ಅದು ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ಗೊತ್ತಿದೆ, ಅದೇನು ಬೇಡ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಅದೇನು ಮಾಡಿದ್ದಾರೆ, ಆ ಬಲಿನ ಕೊಟ್ಬಿಟ್ಟಿದ್ದಾರೆ ಇವ್ರ ಕೈಗೆ. ಹೋಗಿ ಅವ್ರ ಊರಲ್ಲಿ ಮೂರು ದಾರಿಲಿ ಇಟ್ಟು ಬನ್ನಿ ಅಂತ.
ಹ್ಞೂ ಹಾಂ
ಎಷ್ಟೋ ಜನ ನೋಡಿರ್ಬೋದು, ಮೂರು ದಾರಿಲಿ ತಲೆಗಳು ಎಲ್ಲಿರ್ತದೆ, ಹಂದಿ ತಲೆ, ಪ್ರಾಣಿ ತಲೆ, ಇದು ಪ್ರಬಲವಾಗಿ ಆಗಿರ್ತದೆ.
ಹಾಂ ಓಕೆ.
ನಿಂಬೆಹಣ್ಣು ಮೊಟ್ಟೆಲ್ಲ ಏನೂ ಆಗಲ್ಲ, ಮೂಳೆಗಳಲ್ಲಾಗಿರ್ತದೆ.
ಹ್ಞೂ
ಅದನ್ನು ಎತ್ಕೊಂಬಂದು ಅಲ್ಲಿ ಊರ ಹತ್ರ ಇಟ್ಟವ್ರೆ. ಅದೇನಾಗಿದೆ, ಸ್ವಲ್ಪ ದಿನ ಕಳೀತಾ ಕಳೀತಾ ಅವ್ರಿಗೂ ಹೋಗಿ ಹೊಡೆದಿಲ್ಲ, ಯಾರು ತಂದರೋ ಅವರಿಂದನೇ ಬಂದ್ಬಿಟ್ಟಿದೆ ಶಕ್ತಿ.
ಹ್ಞೂ ಅಂದರೆ ಪಾಪ ಅವ್ರು ಪರಿಹಾರ ಮಾಡ್ಕೊಳಕ್ಕೆ ಹೋಗಿದವರು ಅವ್ರಿಗೆ, ಹಾಂ, ಅಂದರೆ ಓಹೋ, ಬೇರೆಯವ್ರ ಆಪೋಸಿಟ್ ಆಪೋಸಿಟ್ ವ್ಯಕ್ತಿಗಳು ಯಾರಿಗೋ.
ಪರಿಹಾರ ಅಲ್ಲ, ಬೇರೆಯವ್ರಿಗೆ ಮಾಡ್ಸೋಕೆ ಹೋಗಿರೋದು, ಬೇರೆಯವ್ರಿಗೆ ಪ್ರಾಬ್ಲಮ್ ಕೊಡೋಕೆ ಹೋಗಿರೋದು. ಹಾಂ, ಅವ್ರಿಗೆ ಕೊಡೋಕೆ ಹೋಗಿ ಅದೇನಾಗಿದೆ, ಶಕ್ತಿ ಅವ್ರ ಹತ್ರಕ್ಕೆ ಹೋಗಿಲ್ಲ, ಇವರಿಂದನೇ ಬಂದದೆ.
ಹ್ಞೂ ಯಾಕೆ ಹಂಗಾಯ್ತದು?
ಅದು ಯಾಕೆ ಹಿಂಗಾಯ್ತು ಅಂದರೆ, ಇವ್ರು ಹೋಗ್ಬಾರ್ದಾಯ್ತು ಆ ಜಾಗಕ್ಕೆಲ್ಲ, ಬೇರೆಯವ್ರ ಮೇಲೆ ಮಾಡಿಸ್ಬಾರ್ದಾಯ್ತು.
ಹ್ಞೂ
ಅವನೇನು ಮಾಡೋನೆ, ಇವರೇ ಅಂತ ಹೇಳಿ ಕಳಿಸ್ಬಿಟ್ಟವನೆ ಮರ್ತುಬಿಟ್ಟು.
<laughs> ಮಾಂತ್ರಿಕ ಮಾಡಿರೋ ಮಿಸ್ಟೇಕ್ ಇದು.
ಮಿಸ್ಟೇಕು. ಮತ್ತು ಇವರು ಅಧರ್ಮವಾಗಿ ಹೋಗ್ಬೇಕಾಗಿಲ್ಲ, ಅವರು ಚೆನ್ನಾಗಿದ್ದಾರೆ, ಮತ್ತು ಅವ್ರು ದೇವರ ಆರಾಧನೆ ಮಾಡ್ತಾರೆ ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಅವ್ರೇನಾರು ಒಂದು ಶಿವನ ದೇವಸ್ಥಾನಕ್ಕೋ ಇಲ್ಲ ಯಾವ್ದಾದ್ರು ಒಂದು ಹೇಳ್ಬಿಟ್ರೆ ಅದು ಪ್ರಭಾವ ಇವ್ರಿಗೆ ವಾಪಸ್ ರಿಟರ್ನ್ ಬರುತ್ತೆ.
ಹ್ಞೂ
ಯಾರು ಶಕ್ತಿನೇ ಇವ್ರು ತೊಂದರೆ ಕೊಡಬೇಕು ಅಂತ ಮಶಾಣದಿಂದ ಕರ್ಕೊಂಬರ್ತಾರೆ, ಅವರು ಕೆಲಸ ವಹಿಸೋ ಗಂಟ ಅದು ಹೋಗಲ್ಲ ಹಿಂದೆ, ಅವ್ರು ಬಿಟ್ಟು.
ಹ್ಞೂ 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 ಹ್ಞೂ
ಅದೇ ಥರ ಮಾಡ್ಕೊಂಡು ಒಂದು ಕಡೆಯಿಂದ ಮೂಲಾಧಾರದಿಂದ ಸರಿ ನೋಡಿ, ಇದು ಮೂಲಾಧಾರ ಅಂದ್ಕೊಳ್ಳಿ, ಇದು ತಲೆ, ಇದು ಮೆದುಳು, ಇಲ್ಲಿ ಏಳು ಚಕ್ರ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಡೆಯಿಂದ ಡ್ಯಾಮೇಜ್ ಆಗಿದೆ.
ಹ್ಞೂ.
ಕುಂಡ್ಲಿ ನಮ್ಮ ಶಕ್ತಿ ಹತ್ತುತ್ತಲ್ಲ ಆ ಥರ ಫುಲ್ಲು ಹಿಂಗೆ ಹತ್ಕೊಂಡು ಹತ್ಕೊಂಡ್ಬಂದು ಈ ಹೃದಯ ಜಾಗದಲ್ಲಿ ಸೇರ್ಕೊಂಡಿದೆ.
ಓಕೆ. ಮೂಲಾಧಾರ ಹಿಂಗೆ ಹೋಗ್ತಾ ಹೋಗ್ತಾ ಮೇಲೆ ಬಂದು ವಿಶುದ್ಧ ಚಕ್ರಕ್ಕೆ.
ಹೋಗ್ತಾ ಹೋಗ್ತಾ ಹೃದಯ ಚಕ್ರ, ವಿಶುದ್ಧ ಚಕ್ರಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ವಿಶುದ್ಧ ಚಕ್ರದಲ್ಲಿ ನಿಮ್ಗೆ ಅಷ್ಟೊಂದು ಪ್ರಭಾವ ಸಿಗಲ್ಲ. ಹೃದಯ ಚಕ್ರದಲ್ಲಿ ಆತ್ಮ ಇರುತ್ತೆ, ನಮ್ಮದು ಆತ್ಮ ಅಲ್ಲೋ ಕನೆಕ್ಟ್ ಆಗೋದು ಅದು ಶಕ್ತಿ.
ಹ್ಞೂ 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 ಹ್ಞೂ.
ಕನೆಕ್ಟ್ ಆಗಿ ಏನು ಮಾಡುತ್ತೆ, ಇವ್ರು ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ಪ್ರೇತಾತ್ಮ ಆಕರ್ಷಣೆ ಆಗುತ್ತೆ.
ಓಕೆ.
ಇದೊಂದು ಮೂಳೆಯಲ್ಲಿ ಬೆನ್ನು ಮೂಳೆ ಅನ್ಕೊಳ್ಳಿದು, ಆ ಬೆನ್ನು ಮೂಳೆಯೊಳಗೆ ವೈಟಿಗೆ ಒಂದು ನಾಡಿ ಇರುತ್ತೆ, ಅದರೊಳಗೆ ಸೇರ್ಕೊಂಡ್ರೆ ಮುಗೀತು ಒಂದು ಜೀವನ ಅನ್ಕೊಳ್ಳಿ.
ಹ್ಞೂ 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 ಹ್ಞೂ.
ಅಲ್ಲೋಗಿ ಕುತ್ಕೊಂಡು ತೆಗೆಯೋದು ತುಂಬ ಕಷ್ಟ.
ಓಕೆ.
ಇವ್ರ ಮನೇಲಿ ಯಾರು ಸತ್ತೋಗ್ಲಿ ಅವ್ರ ಆತ್ಮ ಬಂದು ಇಲ್ಲಿ ಸೇರ್ಕೊಳುತ್ತೆ.
ಹ್ಞೂ
ಯಾವುದೇ ಒಂದು ನೆಗೆಟಿವಿಟಿ ಇರಲಿ ಎಲ್ಲ ಸೇರ್ಕೊಳುತ್ತೆ. ಎಲ್ಲೋ ಮಾತಾಡೋದು ಅವ್ರಿಗೆ ಕೇಳಿಸುತ್ತೆ.
ಹ್ಞೂ.
ಯಾರೇ ಒಂದು ಅವ್ರ ಊರಲ್ಲಿ ಸಾವಾಗಲಿ ಇವ್ರ ಹತ್ರಕ್ಕೆ ಬರುತ್ತೆ.
ಇದೊಂಥರ ವಿಚಿತ್ರ ಆಯ್ತಲ್ಲ.
ಹಾಂ, ಮತ್ತು ಅವರು ಊಟ ಮಾಡಿದ್ದು ಅವ್ರ ಬಾಡಿಗೆ ಸೇರಲ್ಲ.
ಹ್ಞೂ
ಎಲ್ಲ ಪ್ರೇತಾತ್ಮಗಳು ಕ್ಷಣಕ್ಕೊಂದು ಬರ್ತದೆ, ಅವ್ರಿಗೆ ಗೊತ್ತಾಗುತ್ತೆ ಬರೋದು ಹೋಗೋದು.
ಹ್ಞೂ
ಆಕರ್ಷಣೆ ಎಲ್ಲ ಕಡೆಯಿಂದನೂ, ಕೈಲಿ ಎಲ್ಲ ಚಕ್ರಗಳು ಓಪನು, ಕಿವಿ ಮೂಗಲ್ಲಿ ಬಾಯಲ್ಲಿ ಜಾಸ್ತಿ ಹೋಗುತ್ತೆ ಒಳಗಡೆಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಎಲ್ಲ ಹಿಂಡಿ ಇಪ್ಪೆ ಕಾಯಿ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ.
<laughs> ಯಾರಿಗೋ ಮಾಡೋಕ್ಕೋಗಿ ಇವರೇ ತಗಲಿಕ್ಕೊಂಡು ಇಷ್ಟು ಡ್ಯಾಮೇಜ್ ಆಗೈತೆ.
ಇದಕ್ಕೆ ದುಡ್ಡು ಖರ್ಚು ಮಾಡಿರೋದು. ಅಸ್ಸಾಂಗೆಲ್ಲ ಹೋಗಿದ್ದಾರೆ, ಕ್ಲಿಯರ್ ಆಗಿಲ್ಲ ಅವ್ರಿಗೆ.
ಓಕೆ.
ಅಸ್ಸಾಂಗೆ ಹೋಗಿ ಎಲ್ಲೆಲ್ಲಿ ದೇವಸ್ಥಾನಕ್ಕೆ ಹೋಗ್ತಾವೆ ಅಲ್ಲಿಂದ ಎಲ್ಲ ಬರ್ತವೆ ನೆಗೆಟಿವ್ಗಳು ಅಟ್ರಾಕ್ಷನ್ ಆಗಿ.
ಹ್ಞೂ ಹ್ಞೂ
ಇವಾಗ ನಿಮ್ಮ ಹತ್ರ ಬೇರೆ ಒಂದು ನೆಗೆಟಿವ್ ಇರ್ತದೆ ಅನ್ಕೊಳ್ಳಿ, ಈ ವ್ಯಕ್ತಿ ಆಗಿರೋ ವ್ಯಕ್ತಿ ನಿಮ್ಮ ಹತ್ರ ಬಂದರೆ ನಿಮ್ಮ ಹತ್ರ ಇರೋದೆಲ್ಲ ಅವ್ರ ಹತ್ರಕ್ಕೆ ಹೋಗ್ತದೆ.
ಹ್ಞೂ. ಅಂದರೆ ಇವರು ಎಲ್ಲ ಕಡೆಯಿಂದ ಎತ್ಕೊತಾವ್ರೆ.
ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ಬಂದು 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 ಸೇರ್ಕೊಂತದೆ. ಮನೆಯೇ ಮಶಾಣ ಆಗಿತ್ತು.
ಅಯ್ಯೋ. ಹಾಂ.
ಇವರು ಸ್ನಾನ ಮಾಡಲಿ ಆ ನೀರನ್ನು ಕುಡಿತವೆ ಲೇಡೀಸು.
ಹ್ಞೂ ಹ್ಞೂ.
ಹದಿನೈದು ದಿವಸ ಆದ್ರೂ ಬಿಡಿಂಗ್ ನಿಂತ್ಕೊಳಲ್ಲ,
ತೊಂದರೆ ಅಂದರೆ ಅವ್ರಿಗೊಬ್ರಿಗಾಗಿಲ್ಲ, ಮನೆಯವ್ರಿಗೆ ಎಲ್ಲರಿಗೂ ಆಗೈತಾ ಹೆಂಗೆ?
ಅವ್ರೊಬ್ರಿಗಾಗಿರೋದು.
ಸಿಂಗಲ್ ಅಂದರೆ ಇದು ಪ್ರಯೋಗ ಮಾಡೋಕ್ಕೆ ಹೋಗಿದ್ದು ಲೇಡೀಸಾ?
ಲೇಡೀಸು ಲೇಡೀಸು ಗಂಡ ಹೆಂಡ್ತಿ ಇಬ್ಬರು ಹೋಗಿದ್ದಾರೆ, ಲೇಡೀಸ್ ಕೊಡ್ತಿದೆ
ಹಾಂ, ಸರಿ. ಹ್ಞೂ ಹ್ಞೂ
ಬೇರೆಯವ್ರ ಮೇಲೆ.
ಹ್ಞೂ
ಎಲ್ಲ ಕಡೆ ಹೋಗಿದ್ದಾರೆ, ಎಲ್ಲೂ ಕ್ಲಿಯರ್ ಆಗಿಲ್ಲ.
ಹ್ಞೂ.
ಮತ್ತು ಇವು ಇವ್ರ ಜೊತೆ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲನೂ ಹೊಡಿತದೆ ಅದು.
ಅವ್ರ ಜೊತೆ ಇರೋರಿಗೆ
ಅಂದರೆ ಸೋಂಕು, ಈ ಕೊರೋನಾ ಥರ
ಅಂದರೆ ಯಾರು ಅವ್ರಿಗೆ ಸಪೋರ್ಟಿವ್ ಆಗಿರ್ತಾರೆ ಅವ್ರಿಗೆ.
ಯಾರು ಸಪೋರ್ಟ್ ಮಾಡ್ತಾರೆ ಎಲ್ಲ. ಇದು ಯಾವ ದೇವಸ್ಥಾನಕ್ಕೆ ಆಂಜನೇಯ ಸ್ವಾಮಿಗೆ ಹೋಗ್ತೀರಾ ಹೋಗ್ರಿ, ಆಚೆಗೆ ಬಂದಡಿಕೆ ತಿರ್ಗಾ ಸ್ಟಾರ್ಟ್.
ಓಕೆ.
ಯಾಕೆಂದರೆ ಮೂಲ ಶಕ್ತಿ ಬಂದು ನಾಡಿಲಿ ಕೂತ್ಕೊಂಡಿರ್ತದೆ.
ಹ್ಞೂ ಹ್ಞೂ
ಇವಾಗ ದೇವ್ರುಗಳು ಬಂದಾಗ ದೇವ್ರುಗಳು ಬರಬೇಕು ಒಂದು ಬಾಡಿಗೆ ಅಂದರೆ ಆ ಶಕ್ತಿ ನಾಡಿಲಿ ಕೂತ್ಕೊಂಡಿರಬೇಕು.
ಹ್ಞೂ ಹ್ಞೂ
ಅದೇ ಥರ ಪೇತಾತ್ಮನ ಶಕ್ತಿ, ದುಷ್ಟ ಶಕ್ತಿಯನ್ನು ನಾಡಿಲಿ ಕೂತ್ಕೊಂತು ಅಂದರೆ ಇನ್ನು ಬ ಇದು ಬದವೆಲ್ಲ ಇವ್ರ ಹತ್ರನೇ ಬಂದು ಊಟ ಮಾಡ್ಕೊಂಡು ಹೋಗ್ತವೆ.
ಹ್ಞೂ
ನಾನ್ ವೆಜ್ ಅಂತೂ ತಿಂದರೆ ಅವತ್ತ ಒಂದು ದಿವಸ ಮಲ್ಕೊಳಲ್ಲ ಅವರು.
ಹ್ಞೂ.
ನಿದ್ದೆ ನಿದ್ದೆ ಮಾಡಿ ಹತ್ತು ವರ್ಷ ಆಗಿತ್ತು ಅವರು.
ತುಂಬ ದೊಡ್ಡದೇ ಇದು ಸಮಸ್ಯೆ.
ಸಮ ಚಿಕ್ಕಬಟ್ಟೆ ಯಾರೂ ಕೈ ಇಕ್ಕಿಲ್ಲ ಈ ಥರ, ಮತ್ತು ಯಾರೂ ಕ್ಲಿಯರು ಮಾಡಿಕೊಟ್ಟಿಲ್ಲ.
ಹ್ಞೂ ಹ್ಞೂ.
ನಾವು ಸಿಗಬೇಕು ಅಂದರೆ Swadesh Media ದಲ್ಲಿ ಎರಡು ವರ್ಷ ಆದಮೇಲೆ ನಾವು ಸಿಕ್ಕಿರೋದು ಅವ್ರಿಗೆ. ಅಲ್ಲಿ ಗಂಟ ಟ್ರೈ ಮಾಡೋರೆ ನಮಗೆ ಫೋನ್ಗೆ.
ಓಕೆ ಓಕೆ. ಎರಡು ವರ್ಷ ವೆಯ್ಟ್ ಮಾಡೋರು.
ಎರಡು ವರ್ಷ ವೇಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವರು ನರಸಿಂಹನ ಆರಾಧನೆ ಮಾಡ್ತಾರೆ, ಅವ್ರ ಮನೆ ದೇವರು. ಅವ್ರ ಕಡೆಯಿಂದ ಹೋಗಿ
ಅಂದ್ರೆ ಆ pooje ಮಾಡ್ಕೊಂಡಿದ್ರೂ ಇಷ್ಟು ಎಫೆಕ್ಟ್ ಆಗೈತೆ.
ಎಫೆಕ್ಟ್ ಆಗುತ್ತಣ್ಣ. ಅವರು ಎಲ್ಲಿ ಮಲ್ಕೊಂತಾರೆ ಅಲ್ಲಿ ಪ್ರೇತಾತ್ಮಗಳು ಫುಲ್ಲು ಸೋಂಕಿರುತ್ತೆ.
ಹಾಂ.
ಊಟ ಮಾಡಿದ್ರೆ ಅವ್ರ ಬಾಡಿ ಸೇರಲ್ಲ, ರಕ್ತ ಒಂಚೂರು ಇರೋಲ್ಲ, ಎಲ್ಲ ಹಿಂಡಾಕ್ತಾರೆ.
ಸೊ ಹಾಂ, ಮತ್ತು ಎಲ್ಲೋ ಯಾರೋ ಮಾತಾಡಿದ್ದು ಇವ್ರಿಗೆ ಹೆಂಗೆ ಇಲ್ಲಿ ಯಾವ ಥರ?
ಇವ್ರಿಗೆ ಕೇಳಿಸುತ್ತೆ, ಈ ಬ್ರೈನ್ ಆಕ್ಟಿವ್ ಆಗಿರ್ತದೆ ಅವ್ರಿಗೆ. ಹಿಂದ್ಗಡೆ ಒಂದು ಮೆದ್ಲಿದೆ, ಎರಡು ಚಿಕ್ಕ ಮೆದ್ಲಿರ್ತವೆ, ಅದು ಮೆದ್ಲನ್ನ ಸ್ತಂಭನ ಮಾಡಿದ್ರೆ ಇವ್ರದ್ದೇನು ವರ್ಕ್ ಆಗಲ್ಲ ನಾಡಿಗಳು.
ಹಾಂ ಹಾಂ
ಎಪ್ಪತ್ತೆರಡು ಸಾವಿರ ನಾಡಿ ನರನಾಡಿಗಳು ಇರ್ತವೆ ಮನುಷ್ಯನಲ್ಲಿ.
ಹ್ಞೂ ಹ್ಞೂ
ಎಪ್ಪತ್ತೆರಡು ಸಾವಿರ ನರನಾಡಿಲೂ ಪೇತಶಕ್ತಿ ಕೂತ್ಕೊಂಡಿದೆ.
ಹ್ಞೂ ಸೊ ಬೇರೆ ಯಾವುದಾದ್ರೂ ಇವ್ರ ಬಗ್ಗೆ ಮಾತಾಡಿದ್ದು ಕೇಳಿಸ್ತಾ ಇತ್ತಾ, ಇಲ್ಲ ಬೇರೆ ಇನ್ನೇನೋ ವಿಚಾರಗಳು ಗೊತ್ತಿಲ್ದಿರ ಅಂದರೆ?
ವಿಚಾರಗಳು ಬೇರೆಯವ್ರು ಎಲ್ಲೋ ಮಾತಾಡಿದ್ದು ಇವ್ರಿಗೆ ಗೊತ್ತಾಗುತ್ತೆ.
ಹ್ಞೂ
ಆಮೇಲೆ ಈ ಯಾವ್ದಾರ ಶಕ್ತಿ ಹೋದ್ರೂ ಗೊತ್ತಾಗುತ್ತೆ, ಕೆಟ್ಟ ಶಕ್ತಿಗಳು.
ಹ್ಞೂ ಹ್ಞೂ
ಈ ಥರ ಆಗಿ ಹುಚ್ಚರು ಆಗ್ಬಿಟ್ಟಿದ್ರು.
ಯಾವ ಥರ ಫೈನಲ್ ಅವ್ರನ್ನ ಸರಿ ಮಾಡಿದ್ರು?
ಫೈನಲ್ಲು ನಾನು ಅವ್ರನ್ನ ಕರ್ಕೊಂಡು ನನ್ನ ಮುಂದಕ್ಕೆ ಕರ್ಸಿಲ್ಲ ಅವ್ರನ್ನ. ಅವ್ರ ಮಗ ಬಂದು ಹೇಳ್ಬಾರ್ದು, ಏನೇನೋ ಮಾಡಿಬಿಟ್ರು ನಮ್ಮ ಕಾಲ ಕೈಯೆಲ್ಲ ಹಿಡಿದು ಮಾಡಿಕೊಟ್ಟಿ ಅಂತ ಹೇಳಿದ್ಕೆ ಮಾಡಿಕೊಟ್ಟಿದ್ರು.
ಹ್ಞೂ ಮತ್ತೆ ಹ್ಞೂ
ಇವಾಗ ನೆಮ್ಮದಿಯಾಗಿ ಆರಾಮಾಗಿದ್ದಾರೆ, ರಾಯರ ಸೇವೆ ಮಾಡ್ಕೊಂಡು. ಇನ್ನೊಂದು ಸತಿ ಹೇಳಿದ್ರು ಅವ್ರದ್ದೇ ತಪ್ಪಿದ್ರು ಬೇರೆಯವ್ರು ತಪ್ಪಿದ್ರು ಇವು ಮಾಡಿಕೊಟ್ಟು ಒಂದೊಂದು ಮಾಡಿಲ್ಲ ಅವರು.
ಹ್ಞೂ ಹ್ಞೂ
ಸ್ಮಶಾನದಲ್ಲಿ ಹೋಗ್ಬಿಟ್ಟು ಸತ್ತೋಗಿರೋ ಹೆಣದ, ಅಂದರೆ ಇವತ್ತು ಸತ್ತೋಗಿರ್ತಾರೆ, ಇವತ್ತು ನೈಟ್ ಹೋಗ್ಬಿಟ್ಟು ಕುಟ್ಕೆಲ್ಲ ಊತಾಕಿ ಗೊಂಬೆನೆಲ್ಲ ಊತಾಕಿ ಕ್ಲಿಯರ್ ಮಾಡ್ಕೊಳಕ್ಕೆ
ಓಕೆ. ಹಾಂ,
ಬೇರೆಯವ್ರು ಏನೇನು ಮಾಡ್ಕೊಡ್ತಾರೆ ಇವನ್ನೆಲ್ಲ ಮಾಡಿ ಅಂತ ಹೇಳಿರ್ತಾರೆ ಮಾಂತ್ರಿಕರು. ಅದೆಲ್ಲ ಮಾಡಿದ್ರು ಏನಾಗುತ್ತೆ, ಅಲ್ಲಿರೋ ಶಕ್ತಿ ತಿರ್ಗಾ ಮತ್ತೆ ಇವ್ರಿಗೆ ಕನೆಕ್ಟ್ ಆಗುತ್ತೆ.
<laughs> ಇವರು ಕಳ್ಕೊಳ್ಳೋಕೆ ಹೋಗಿ ಇನ್ನೂ ಎತ್ಕೊಂಬತ್ತವ್ರೆ.
ಎಲ್ಲರ ಹೋಗ್ಲಿ ಎಂದೊಂದಷ್ಟು ಗುಡ್ಡೆ ಹಾಕೊಂಡಿದ್ದಾರೆ, ಒಂದು ಸಾವಿರ ಎರಡು ಸಾವಿರ ಹತ್ತು ಗುಡ್ಡೆ ಹಾಕೊಂಡಿದ್ದಾರೆ ಪ್ರೇತಾತ್ಮಗಳನ್ನು. ಅವು ಯಾವ ಬಂದು ಇವ್ರಿಗೆ ತೊಂದರೆ ಕೊಡ್ತಾವಂತಲ್ಲ, ಕ್ಷಣ ಕ್ಷಣಕ್ಕೆ ಬಂದು ಹೋಗ್ತವೆ ಅಷ್ಟೇ ಅವು.
ಹ್ಞೂ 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 ಹ್ಞೂ
ಅವರು ಏನು ತಿಂತಾರೆ, ಊಟ ತಿಂತಾರೆ ಎಲ್ಲ ನರನಾಡಿಲೆಲ್ಲ ಪೂರಿ ಪೂರ್ತಿ ಪ್ರೇತಶಕ್ತಿನೇ ತುಂಬ್ಕೊಂಡಿತ್ತು.
ಇದು ಒಂಥರ ಮೆಂಟಲ್ ಕೇಸ್ ಥರ ಇದ್ರು ಅವರು.
ಮೆಂಡ್ಲು ಕೇಸ್ ಥರ ಚೆನ್ನಾಗೇ ಇರ್ತಾರೆ.
ಹಾಂ
ರಾತ್ರಿ ಹೊತ್ತು ಎದ್ದು ಅವ್ರ ಪಾಡಿಗೆ ಅವ್ರು ಓಡೋಗೋದು,
ಹ್ಞೂ ಎಲ್ಲಿ ಹೋಗ್ತಾರೆ?
ಸುಮ್ಮನೆ ಆ ಮನೆಯಿಂದ ಅಲ್ಲಿಗೆ ಓಡಾಡೋದು, ಯಾರೋ ಮಾತಾಡೋದು, ಯಾರೋ ಬಂದರು ಇಷ್ಟು ಜನ ಬಂದವ್ರೆ ಹೊಡಿತಾವ್ರೆ ನಮಗೆ, ಆ pooje ಮಾಡಿ ಎಲ್ಲ ಬಿಡ್ತಾಯಿದ್ದಾರೆ ಆಚೆಗಡಿಕೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಭೈರವ ಸ್ವಾಮಿ ಬಂದಾಗ ಆತ್ಮಗಳು ಸಂಚಾರಕ್ಕೆ ಹೋಗ್ತಾವೆ ಅವ್ರ ಹಿಂದೆ.
ಹ್ಞೂ
ನೈಟು ಹನ್ನೆರಡರಿಂದ ಮಧ್ಯಾಹ್ನ ಮಧ್ಯಾಹ್ನ ರಾತ್ರಿ ಮೂರು ಗಂಟೆ ಗಂಟ ಅದ್ರದ್ದು ಇವ್ರಿಗೆ ಕಲೆಕ್ಷನ್ ತಗೊಂಡಿತ್ತು.
ಹ್ಞೂ ಓಕೆ. ಅಂದರೆ ಇವರು ಹೊರಗಡೆ ಎದ್ದು ಒಬ್ಬೊಬ್ಬರೇ ಓಡಾಡೋದು ಅವ್ರಿಗೆ ನೆನಪಿರ್ತಾ ಇರಲಿಲ್ವಾ?
ಹೋಗ್ತಿರ್ಲಿಲ್ಲ
ಅವ್ರ ಗಮನದಲ್ಲಿರಲಿಲ್ಲ ಅದು.
ಇರಲಿ, ಅದು ನೈಟ್ ಹೊತ್ತು.
ಹ್ಞೂ
ಮತ್ತು ಡೇ ಹೊತ್ತು ಅವ್ರು ಆಚೆಗೆ ಹೋಗ್ತಿರ್ಲಿಲ್ಲ ಎಲ್ಲೂ, ಯಾರು ಒಬ್ರು ಇರಲೇಬೇಕಿತ್ತು.
ಹ್ಞೂ ಡೇನಲ್ಲಿ ಡೇನಲ್ಲಿ ಭಯನ ಅವ್ರಿಗೆ?
ಹಾಂ ನ ಹಾಂ ಭಯ, ಸಿಕ್ಕಾಪಟ್ಟೆ ಭಯ.
ನೈಟ್ ನೈಟ್ ಓಡಾಡ್ತಾರೆ,
ನೈಟು ಅವ್ರಿಗೆ ಗೊತ್ತಿರಲ್ಲ, ಪ್ರಜ್ಞೆ ಇರಲ್ಲ, ಮೈ ಮೇಲೆ ಓಡಾಡೋದು.
ಎದ್ದು ಆವಾಗ ಗೊತ್ತಿಲ್ದಿರ ಓಡಾಡ್ತಾರೆ. ಆಸ್ಪತ್ರೆಗಳಲ್ಲೇನು ಇದು ಎಫೆಕ್ಟ್ ಇಲ್ಲ.
ಎಲ್ಲ ತೋರಿಸಿದ್ದಾರೆ, ಎಷ್ಟೋ ಲಕ್ಷಗಳು ಖರ್ಚು ಮಾಡಿದ್ದಾರೆ, ಎಲ್ಲೂ ಕ್ಲಿಯರ್, ಎಲ್ಲ ನಾರ್ಮಲ್ ಇದೆ.
ಹ್ಞೂ ಯಾವ ಥರ ಫೈನಲ್ ನಿಮ್ಮದು pooje ಮಾಡಿದ್ದು ಇವ್ರಿಗೆ?
ಅವ್ರಿಗೆ ನಾನು ಫಸ್ಟು ನಾಡಿ ಶುದ್ಧೀಕರಣ ಮಾಡಿದ್ದು.
ಹ್ಞೂ
ನಾಡಿ ಶುದ್ಧೀಕರಣ ಮಾಡಿ ಬಂಧನ ಮಾಡ, ಆಂಜನೇಯ ಸ್ವಾಮಿದು ಬಂಧನ ಇದೆ, ಪಟ್ಟಂತ ಸೀಲ್ಡ್ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿಗೆ ಹೊರಗಡೆ ಕಲೆಕ್ಷನ್ ಇವ್ರ ಕಲೆಕ್ಷನ್ ಟಕ್ಕನ್ನು ಕಟ್ಟಾಗುತ್ತೆ.
ಹ್ಞೂ
ಬಾಡಿಲಿ ನಾಡಿಲಿ ಏನು ಶಕ್ತಿ ಕುತ್ಕೊಂಡಿದೆಯಲ್ಲ ಅದಕ್ಕೆ ಪಂಜರ ಥರ ಮಾಡಿಬಿಡ್ತೀವಿ ಮಂತ್ರಶಕ್ತಿಯಿಂದ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಅಗ್ನಿ ಅಸ್ತ್ರ ಪ್ರಯೋಗ.
ಹ್ಞೂ
ಸೀಲ್ಡ್ ಮಾಡಿ ಅವ್ರ ಪ್ರಭಾವಳಿನ ಅದ್ರ ಮೇಲೆ ಅಗ್ನಿಅಸ್ತ್ರ ಪ್ರಯೋಗ ಮಾಡ್ತೀವಿ.
ಹ್ಞೂ ಹ್ಞೂ
ಅಗ್ನಿಅಸ್ತ್ರಕ್ಕೆ ಯಾವ ಪ್ರೇತಾತ್ಮಗಳು ಅಂಟಲ್ಲ.
ಹ್ಞೂ ತುಂಬ ವಿಚಿತ್ರವಾದ ಕೇಸ್ ಇದು.
ಹಾಂ, ಇವೆಲ್ಲ ಕಲ್ತಿರ್ಬೇಕಣ್ಣ.
ಸೊ
ಇವಾಗ ಒಬ್ಬರು ಸರ್ ಮಾಡ್ತೀನಿ ಅಂದರೆ ನೀವು ಆ ಕಡೆ ಕೇಳಿದ ಮೇಲೆ ಸಾಯ್ತೀರ ಬದುಕ್ತೀರ ಗೊತ್ತಿಲ್ಲ, ಮಾಡಲೇಬೇಕು ನಾವು ಕೇಸು.
ಹ್ಞೂ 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 ಅಂದರೆ ಇದೊಂದು ತುಂಬ ಡಿಫ್ರೆಂಟ್ ಕೇಸ್ ಇದು ನಿಮಗೆ.
ಹಾಂ, ಮತ್ತು ಪ್ರತಿಯೊಂದು ಅವರು ಇದು ಒಂದು ಒಂದು ದಾರ ಕಟ್ಕೊಂಡ್ರು ಚೇಂಜ್ ಮಾಡಿಸಿದ್ದೀನಿ.
ಹ್ಞೂ
ಅವ್ರು ಉಟ್ಟೋ ಬಟ್ಟೆಯಿಂದ ಅವ್ರದ್ದು ಏನೇನು ಮನೇಲಿ ಇದೆ ಹಾಸಿಗೆ, ಮನೆ, ಬಟ್ಟೆಗಳು ಪ್ರತಿಯೊಂದು ಚೇಂಜ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಸೋಂಕಿರುತ್ತೆ ಅದು.
ಹೌದಾ?
ಹಾಂ, ಅದೆಲ್ಲ ಕ್ಲಿಯರ್ ಮಾಡಿ ಅವ್ರಿಗೆ ಆಂಜನೇಯ ಸ್ವಾಮಿದು ಒಂದು ಚಿಕ್ಕದಾಗಿ ಒಂದು ವಿಗ್ರಹ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಅದನ್ನ ಇಕ್ಕೊಂಡು ಈ ಎಲ್ಲಿ ಗಂಟ ನಾನು ಹೇಳ್ತೀನಿ ಅಲ್ಲಿ ಗಂಟ ಅದು ಇರಬೇಕು ಅಂತೇಳಿ ನೀಟಾಗಿ ಹೊರಗಡೆ ಇರೋದೆಲ್ಲ ಕಳ್ಕೊಂಡು ಒಳಗಡೆಯಿಂದ ಒಂದು ಆತ್ಮ ಅವರ ಆತ್ಮಶಕ್ತಿಯಿಂದನೇ ಒಂದು ಪ್ರಜ್ವಲಿಸಬೇಕು ಬೆಂಕಿ.
ಹ್ಞೂ ಹ್ಞೂ ಅವ್ರಿಗೇನಾದರೂ ಈಗ ಮಂತ್ರ ಮಂತ್ರ ಕೊಟ್ಟು ಅದನ್ನು ಜಪ ಮಾಡೋಕ್ಕೆ ಕೊಟ್ಟಿದ್ದೀರಾ?
ಹಾಂ, ರಾಮನ ಜಪ ಮಾಡೋಕ್ಕೆ ಹೇಳಿದೆ, ಶ್ರೀರಾಮಂದು.
ಹ್ಞೂ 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 ಹ್ಞೂ
ಅದು ಮಾಡ್ತಾ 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 ನಮ್ಮ ಹೃದಯ ಚಕ್ರ ಆಕ್ಟಿವ್ ಆಗುತ್ತೆ.
ಹ್ಞೂ
ನಮ್ಮ ಆಂಜನೇಯ ಸ್ವಾಮಿ ಹೃದಯ ಚಕ್ರದಲ್ಲಿ ಏನಕ್ಕೆ ಶ್ರೀರಾಮರು ಇದ್ದಾರೆ ಅಂದರೆ, ಶ್ರೀರಾಮ ಅನ್ನೋದು ಹೃದಯ ಚಕ್ರನ ಆಕ್ಟಿವ್ ಮಾಡುತ್ತೆ.
ಹ್ಞೂ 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 ಓಕೆ.
ಅದರಿಂದ ಅವ್ರು ಮಾಡಿದಾಗ ನಾವು ಒಳಗಡೆಯಿಂದ ಎನರ್ಜಿ ತುಂಬಿ ತುಂಬಿ ಒಂದು ಲೆವೆಲಿಗೆ ತಂದು ನಿಲ್ಸಿದ್ದೀವಿ.
ಹ್ಞೂ ಯಾವೂರು? ಬೆಂಗಳೂರವರಾ?
ಹಾಂ, ಬೆಂಗಳೂರಲ್ಲಿ.
ಹ್ಞೂ ಸೂಪರ್. ಒಂದಷ್ಟು ಒಳ್ಳೆ ಡಿಫ್ರೆಂಟ್ ವಿಚಾರ ಇದು.
ಹ್ಞೂ.
ಯಾಕಂದರೆ ಈ ಥರದ ಕೇಸುಗಳನ್ನ ಅಪರೂಪವಾಗಿ ಈ ಥರದ ಕೇಸುಗಳು ಸಿಗೋದು, ಆ ಥರದ ಸಮಸ್ಯೆಗಳನ್ನ ಒದ್ದಾಡೋರ ಜೀವನಗಳು ತುಂಬ ನರಕನೇ ಅವರು ಪಾಪ. ಬಟ್ ಇಲ್ಲಿ ಯಾರಿಗೋ ಮಾಡೋಕ್ಕೋಗಿ ಎಫೆಕ್ಟ್ ಇವ್ರಿಗೆ ಆಗಿ ಇವರು ಅನುಭವಿಸಿ ಇವತ್ತು ಅವರು ಫಜೀತಿ ತುಂಬ ಕೆ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ಏನೋ ಬೈ ಚಾನ್ಸ್ ಈಗ ರಾ naveen ಅವ್ರ ಕಡೆಯಿಂದ ಅದನ್ನು ಸರಿ ಮಾಡಿಸ್ಕೊಂಡು ಇವತ್ತು ಆರಾಮಾಗಿದ್ದಾರೆ ಆ ಕುಟುಂಬ. ಸೊ ಇದೊಂದು ರೀತಿ ಯಾರೂ ಬೇರೆಯವ್ರ ಮೇಲೆ ಎಲ್ಲೋ ಸ್ಮಶಾನದಲ್ಲಿ ಹೋಗಿ ಇನ್ನೊಂದೇನೋ ಮಾಡಿಸ್ಬೇಕು ಅನ್ನೋ ತಲೆಯಲ್ಲಿದ್ದರೆ ಅದನ್ನು ಬಿಟ್ಬಿಡಬೇಕು. ಯಾಕಂದರೆ ಎಫೆಕ್ಟ್ ಆಯಿತು ಅಂದಾಗ ರಿವರ್ಸು ಇನ್ನೊಂದು ಏನೋ ಆಯಿತು ಅಂದಾಗ ಅದು ಫುಲ್ ನಿಮ್ಮ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ. ಸೊ ಈ ಒಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.